ಶೃಂಗೇರಿ ಹೆಸರು ತಗೊಂಡ್ರು. ಶೃಂಗೇರಿ ಆಗ್ಲಿ ಯಾವುದೇ ಊರಾಗ್ಲಿ, ರೆಸ್ಪೆಕ್ಟ್ ನಾವು ಕಲಿಯಂಥದ್ದು ಊರಿಂದ ಅಲ್ಲ, ಕುಡಿಯಂಥ ನೀರಿಂದ ಅಲ್ಲ. ಅದು ಬರೋದು ನಾವು ಹೇಗೆ ಹುಟ್ಟು ಬೆಳೆದು ಬಂದಿದ್ದೀವೋ ಅದರಲ್ಲಿ. ನಮ್ಮ ಅಪ್ಪ ಅಮ್ಮ ನಮಗೇನು ಕಲ್ಸಿದಾರೋ, ನಮ್ಮ ಟೀಚರ್ಸ್ ನಮಗೇನು ಕಲ್ಸಿದಾರೋ ಅದರಿಂದ ನಾವು ಕಲಿತೀವಿ. ಅವ್ರಿಗೆ ಕೊಡೋಕೆ ಬರಲ್ಲ ಅಂದ್ರೆ ಅವ್ರಿಗೆ ಬಿಟ್ಟಿದ್ದು, ನನಗೆ ಬರುತ್ತೆ, ನಾನು ಕೊಡ್ತಾನೆ ಇರ್ತೀನಿ.
എന്നാ സാറേ മനസ്സിലായോ?
ಸೊ ನಿಮ್ಮ ಊರಲ್ಲಿ ಇದೀವಿ, ಶೃಂಗೇರಿ. ನಿಮ್ಮ ಹುಟ್ಟು ಬೆಳೆದಿದ್ದೆಲ್ಲ ಇದೇ ಪ್ಲೇಸ್ ಅಲ್ವಾ?
ಹೌದು,
ಹೇಗೆ ಅನ್ಸುತ್ತೆ ಇವಾಗ bigg boss ನಂತರ ಫಸ್ಟ್ ಟೈಮ್ ನಿಮ್ಮ ಊರಿಗೆ ಬಂದಿದ್ದೀರಾ, ಹೇಗೆ ಅನ್ಸುತ್ತೆ?
ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ. ನನ್ನೊಂದು ಕನಸಾಗಿತ್ತು ನಮ್ಮ ಊರಲ್ಲಿ ನನ್ನೊಂದು ಪೋಸ್ಟರ್ ಬೀಳಬೇಕು ಅಂತ. ಆ್ಯಕ್ಚುಲಿ ಮೂವಿಗೋಸ್ಕರ ಅಲ್ಲ, ಸೀರಿಯಲ್ಗೋಸ್ಕರ ಅಲ್ಲ, ನನಗೋಸ್ಕರನೇ ಒಂದು ಪೋಸ್ಟರ್ ಬಿದ್ದಿದೆ. ಅದು ನಾನು ಹೇಳ್ದೆ, ನಾನು ಕೇಳದೆ ಬಿದ್ದಿದೆ.
ಹೌದು
ತುಂಬ ಖುಷಿ ಆಗುತ್ತೆ, because ಇದೆಲ್ಲ ಲೈಫಲ್ಲಿ ಒಂದು ಅಚೀವ್ಮೆಂಟ್.
ಹೌದು, ಡೆಫಿನೆಟ್ಲಿ.
ಇಷ್ಟು ದುಡ್ಡು ಕೊಟ್ಟರು ನಾವು ಪಡ್ಕೊಳಕ್ಕಾಗಲ್ಲ ಅಂತ ಅದು.
ಹೌದು.
ಆ್ಯಂಡ್ ಇಲ್ಲಿ ನನ್ನ ಬಾಲ್ಯ ಅಂದರೆ ನಮ್ಮ ಸ್ಕೂಲಲ್ಲಿ ಪ್ರತಿ ಟೈಮು ಒಂದು 50 ದಿವಸ ರಜಾ ಅಂತ ಸಿಗೋದು, ಸಮ್ಮರ್ ವೆಕೇಶನ್ಸ್.
ಹ್ಮ್.
ಸೊ ಆ ಸಮ್ಮರ್ ವೆಕೇಶನ್ಸಲ್ಲಿ ಪ್ರತಿ ಸಲ ನಾನು ಇಲ್ಲಿ ಬರ್ತಿದ್ದೆ, ಆಟ ಆಡ್ತಿರ್ತಿದ್ದೆ, ಇಲ್ಲೇ ಕೂತ್ಕೊಂತಿದ್ದೆ. ಅಲ್ಲೊಂದು ಕಟ್ಟೆ ಇದೆಯಲ್ಲ, ಅದು ಮುರಿದೋಗಿದೆ, ಬಟ್ ಅಲ್ಲಿ ಕೂತ್ಕೊಳ್ತಿದ್ದೆ ಯಾವಾಗಲೂ ಕೂಡ.
ಓಕೆ.
ಈ ಥರ ನಾಯಿಗಳ ಹತ್ರ ಯಾವಾಗಲೂ ಆಟ ಆಡ್ತಾ ಇರೋದು. ಸಿಕ್ಕಾಪಟ್ಟೆ ನನಗೆ ಪ್ರಾಣಿ ಅಂದರೆ ಇಷ್ಟ. ಆ್ಯಂಡ್ ಒಂದು ಕರು ಆಗ್ತಿತ್ತು ದನ ಅವಾಗ, ಆ ಕರು ಜೊತೆನೇ ಮಲ್ಕೊಳ್ಳೋದು, ಇಡೋದು ಅಂಥದ್ದೆಲ್ಲ ಮಾಡ್ತಿದ್ದೆ. ಕನಸು ಅಂತ ಬಂದರೂ ಕೂಡ ನನಗೆ ಯಾವಾಗಲೂ ಬರೋದೇ ನಾನು ಅದ್ರ ಅಲ್ಲಿ ಕೂತ್ಕೊಂಡಿರೋದು ಆ ಕಟ್ಟೆ ಮೇಲೆ, ಅಥವಾ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಇಂಥ ನೆನಪುಗಳೇ ಜಾಸ್ತಿ ನಂಗಿಲ್ಲಿ.
ಸೊ ನೀವು ನಿಮ್ ಕಸಿನ್ಸ್ ಜೊತೆ ಎಲ್ಲ ಆಟ ಆಡ್ತಿದ್ದು, ನಿಮ್ ಬ್ರದರ್ಸ್ ಜೊತೆ ಎಲ್ಲ ಆಟ ಆಡ್ತಿದ್ದು ನೆನ್ಪುಗಳು?
ಎಸ್, ಹೌದು. ಅಂದ್ರೆ ತುಂಬಾ ಜಾಸ್ತಿ ಗಲಾಟೆ ಮಾಡ್ತಿದ್ವಿ, ಇಲ್ಲಿಂದ ಅಲ್ಲಿ ಓಡೋಗ್ಬಿಡೋದು, ಅದ್ ಬರೋದು.
ಹಾ.
ಆಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ಇವಾಗ ತುಂಬಾ ಮಾಡಿಫೈ ಆಗ್ಬಿಟ್ಟಿದೆ, ಸ್ವಲ್ಪ ಜಾಸ್ತಿನೇ ಏನೋ ದೊಡ್ಡದಾಗಿ ಕಾಣ್ತಾ ಇದೆ ಎಲ್ಲದೂ ಕೂಡ.
ಹ್ಮ್ ಹ್ಮ್.
ಬಟ್ ಹೀಗಿರ್ಲಿಲ್ಲ. ನಾನ್ ಚಿಕ್ಕವಳಿರ್ಬೇಕಿದ್ರೆ ಜಾಸ್ತಿ ಗ್ರೀನರಿ ಇರ್ತಿತ್ತು, ಫಾರೆಸ್ಟ್ ಜಾಸ್ತಿ ಇರ್ತಿತ್ತು. ತುಂಬಾ ಬದಲಾವಣೆ ಆಗಿದೆ. I am liking the other one. ಅಂದ್ರೆ ಮುಂಚೆ ನಾನು ಇರ್ಬೇಕಿದ್ರೆ ಇತ್ತಲ್ವಾ, ಅದು ಚೆನ್ನಾಗಿತ್ತು.
ಮುಂಚೆ because old ಮೆಮರೀಸ್ ಚಂದ ಅಲ್ಲ ಯಾವತ್ತು.
ಹೌದು ಹೌದು.
ಎಷ್ಟು ವರ್ಷ ಬಿಟ್ಟು ಬರ್ತಾ ಇದ್ದೀರಾ ಮೇಡಮ್ ನೀವು?
ನಾನು ಪ್ರತಿ ವರ್ಷ ಬರ್ತೀನಿ, ಪ್ರತಿ ವರ್ಷ. ಆ್ಯಂಡ್ ಮೂವಿ ಯಾವ್ದಾದ್ರು ನಂಗೆ ಬ್ರೇಕ್ ಸಿಕ್ತು ಅಂದ್ರೆ ಫಸ್ಟ್ ಬರೋದೇ ನಾನು ನಮ್ಮ ಊರಿಗೆ, because ಇಲ್ಲಿ ಸಿಗೋಷ್ಟು ಪೀಸ್ ಇನ್ನು ಎಲ್ಲೂ ಸಿಗಲ್ಲ. ಆ್ಯಂಡ್
ಇವಾಗ ಎಷ್ಟು ಟೈಮ್ ಆಗಿತ್ತು? ಬಿಗ್ ಬಾಸ್ಗಿಂತ ಮೊದಲು ಯಾವ ಟೈಮಲ್ಲಿ ಬಂದಿದ್ದು?
ಬಿಗ್ ಬಾಸ್ಗಿಂತ ಮುಂಚೆ ಹೋಗೋಕ್ಕಿಂತ 2 ದಿವಸದ ಮುಂಚೆ ನಾನು ಬಂದಿದ್ದೆ.
ಓ ನೈಸ್.
ಜಸ್ಟ್ ಹೋಗೋಕ್ಕಿಂತ ಮುಂಚೆ. ಆ್ಯಕ್ಚುಲಿ ನಾನು ಬೇರೆ ಪ್ಲಾನ್ ಇತ್ತು, ಬಟ್ I think Sharadamba ಕರೆದ ಮೇಲೆ ಬರಲೇಬೇಕು. ಅದು ಎಲ್ಲೋ ಇದ್ದಿದ್ದ ಪ್ಲಾನು ಎಲ್ಲಿಂದ ನಾನು ತಿರುಗಿ ವಾಪಸ್ ಶಾರದಾಂಬ ಹತ್ರ ಬಂದು ಆಶೀರ್ವಾದ ತಗೊಂಡು ಹೊರಟಿರೋದು ನಾನು.
ಹೌದು
ಎಲ್ಲ ಒಳ್ಳೇದಾಯ್ತು.
ಹೌದು ಹೌದು.
ಅದರಲ್ಲಿ ನೋ ಡೌಟ್.
ಹೌದು,
ಜನಗಳ ಪ್ರೀತಿ ಗೆದ್ದಿದ್ದೀರಾ, ಅದಕ್ಕಿಂತ ಇನ್ನೇನ್ ಬೇಕು?
ಎಕ್ಸಾಕ್ಟ್ಲಿ. ಸೊ ತುಂಬ ಖುಷಿ ಆಗುತ್ತೆ because it's very rare. ಒಂದು ರಿಯಾಲಿಟಿ ಶೋ ಅಂತ ಬಂದಾಗ ಒಳ್ಳೆ ಹೆಸರಲ್ಲೇ ಹೊರಗಡೆ ಬರೋದು ಕೂಡ ತುಂಬ ಕಷ್ಟ. So we always think that reality show ಅಂತ ಹೇಳಿದ್ಮೇಲೆ ಹೆಸರು ಹಾಳಾಗೋಂಥದ್ದು ಪರಿಸ್ಥಿತಿಗಳು ಜಾಸ್ತಿ ಇರ್ತವೆ ಅಂತ ನನಗೆ ಅನಿಸ್ತಾ ಇತ್ತು, ಮೇ ಬಿ ಎಲ್ಲೋ ಒಂದ್ ಕಡೆ ಹೆಸರು ಹಾಳಾಗ್ಬೋದೇನೋ ಅಂತ.
ಹೌದು.
But by the time ನಾನು ವಾಪಸ್ ಬರ್ತಿರ್ಬೇಕಿದ್ರೆ ತುಂಬ ಒಳ್ಳೇದೇ ಆಯಿತು.
hmm hmm ಪಾಸಿಟಿವ್.
ಆ್ಯಂಡ್ ನಾನು ಅನ್ಕೊಂಡ್ಕಿಂತ ಹೆಚ್ಚಾಗಿ ನಾನು ಜನರ ಪ್ರೀತಿನ ಗಳಿಸಿದ್ದೀನಿ.
ಹೌದು, ಸುದೀಪ್ ಸರ್ ಹೇಳ್ದಂಗೆ ನಿಮ್ಮಿಂದನೂ ಬಿಗ್ ಬಾಸಿಗೆ ಒಳ್ಳೇದಾಗಿದೆ, ಬಿಗ್ ಬಾಸ್ ಇಂದನೂ ನಿಮ್ಗೆ ಒಳ್ಳೇದಾಗಿದೆ.
Yes, of course. I was just living there. ಅಂದರೆ ನಾನು ನಾನಾಗಿದ್ದೆ. I think that was the plus point over there. ಏನೋ ಮಾಡೋಕೆ ಹೋಗಿಲ್ಲ, ಏನೋ ಕ್ರಿಯೇಟ್ ಮಾಡೋಕ್ಕೋಸ್ಕರ ಯೋಚನೆ ಮಾಡ್ಕೊಂಡು ಹೋಗಿರಲಿಲ್ಲ.
ಹೌದು. ಸೊ ಕೆಲವರು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಹೊರಗಡೆ ಬಂದ ಮೇಲೆ ಅದನ್ನೇ ಕ್ಯಾರಿ ಮಾಡ್ತಿದ್ದಾರೆ ಅಂತ ಅನ್ಸ್ತಿದ್ಯಾ? ಹೊರಗಡೆ ಇಂಟರ್ವ್ಯೂ ಕೊಡೋದ್ರಲ್ಲಿ, ಸ್ಟೇಟ್ಮೆಂಟ್ಸ್ ಮಾಡಿರೋದ್ರಲ್ಲಿ ಆಗಿರ್ಬೋದು.
ನಾನು ಬೇರೆಯವ್ರ ಇಂಟರ್ವ್ಯೂಸ್ ನೋಡಿಲ್ಲ, ಬಟ್ ಹಂಗೆ ಕೇಳ್ಪಟ್ಟೆ ನಾನು, ಕೆಲವ್ರು ಏನೇನೋ ಹೇಳ್ತಾ ಇದ್ದಾರೆ ಅಂತ. ಸಿ ಅಗೇನ್, ನಾನು ಮನೆ ಒಳಗಿರ್ಬೇಕಿದ್ರು ಸುದೀಪ್ ಸರ್ ಹೇಳ್ತಿದ್ದೇನು ಅಂದರೆ ಅದು ಅವರ ವ್ಯಕ್ತಿತ್ವ.
ಹ್ಮ್
ನಾನು ಕಲ್ತಿರೋದು ಅದೇ, ಅವರ ವ್ಯಕ್ತಿತ್ವ. ನಾವು ಇವಾಗ ಎಷ್ಟು ಜನನ ಅಂತ ಚೇಂಜ್ ಮಾಡೋಕ್ಕಾಗತ್ತೆ? ಅಲ್ಲಿರೋ 17 ಇಲ್ಲ 19 ಜನನು ಒಂದೊಂದು ಪರ್ಸ್ನಾಲಿಟೀಸ್. ಪ್ರತಿ ಪರ್ಸ್ನಾಲಿಟಿನೂ ಅವರಾಗೆ ಅವ್ರು ಡಿಫ್ರೆಂಟ್ ಆಗಿರ್ತಾರೆ. ಕೆಲವರು ಆಟದಲ್ಲಿ ತುಂಬ ಇನ್ವಾಲ್ವ್ ಆಗಿರ್ತಾರೆ, ಕೆಲವರು ಅಲ್ಲಿ ನಂತರನೇ ಲೈಕ್ ಜೀವಿಸ್ತಾ ಇರ್ತಾರೆ, ಆ ಥರನೂ ಇರ್ತಾರೆ. ಕೆಲವರು ಪರ್ಸ್ನಾಲಿಟಿನೇ ಹಾಗಿರುತ್ತೆ. ಸೊ ಅದನ್ನ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ನಾವು ಹೇಗೆ ಹುಟ್ಟು ಬಂದು ಬೆಳೆದಿರ್ತೇವೋ ಆ ವಾತಾವರಣದಲ್ಲಿ ನಾವು ಏನು ಕಲ್ತಿರ್ತೇವೋ, ಹೇಗೆ ರೆಸ್ಪೆಕ್ಟ್ ಕೊಡಬೇಕು ನಮ್ಮ ಕಲೀಗ್ಸಿಗಾಗಿರ್ಬೋದು, ನಮ್ಮ ಫ್ರೆಂಡ್ಸಿಗಾಗಿರ್ಬೋದು, ಫ್ಯಾಮ್ಲಿಗಾಗಿರ್ಬೋದು, ಚಿಕ್ಕ ಮಗುಗಾಗಿರ್ಬೋದು, ಅದು ನಾವು ಕಲ್ತ್ಕೊಂಬರೋಂಥದ್ದು ಚೈಲ್ಡ್ಹುಡ್ಡಿಂದ. ಸೊ ಅದೇ ಥರ ನಾವು ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವಿ. ಸೊ ಬೇರೆಯವರು ಹೊರಗಡೆ ಹೋದ್ಮೇಲೂ ಕೂಡ ಆ ದ್ವೇಷನ, ಮನಸ್ತಾಪನ ಕ್ಯಾರಿ ಮಾಡ್ತಿದ್ದಾರೆ ಅಂದರೆ ಅವ್ರು ಅವ್ರ ವ್ಯಕ್ತಿತ್ವ, and we can't change it. But ನನಗೆ ಅನ್ಸೋದೇನು ಅಂದರೆ ಆಟ ಮುಗೀತು, ಇನ್ನೇನಕ್ಕೆ ಆ ದ್ವೇಷ, ಇನ್ನೇನಕ್ಕೆ ಆ ಮನಸ್ತಾಪಗಳು ಅಂತ. So it's normal for me. ಅವ್ರಿಗೆ ಬಿಟ್ಟಿರೋದು, ಅವ್ರಿಗೆ ತಗೊಂತಾರೆ ಮುಂದೆ.
ಆಮೇಲೆ ತನಿಷ್ ಅವರು ಹೊರಗಡೆ ಹೋಗುವಾಗ ಒಂದು ಸ್ಟೇಟ್ಮೆಂಟ್ ಹೇಳಿದ್ರು, ನಾನು ರೆಸ್ಪೆಕ್ಟ್ಫುಲ್ ಆಗಿರ್ಬೇಕು ಅನ್ನೋದನ್ನ ಶೃಂಗೇರಿಗೆ ಬಂದು ಕಲಿತೀನಿ ಅಂತ.
ಹ್ಮ್
ಸೊ ಅದು ನೀವು ತುಂಬಾ ಅದ್ರ ಬಗ್ಗೆ ಮಾತಾಡಿದ್ರಿ ಕೂಡ.
ಹ್ಮ್
ಸೊ ಅದು ಏನ್ ಅನ್ಸುತ್ತೆ ನಿಮ್ಗೆ ಅವರು?
ನಾನು ಇವಾಗಲೇ ಹೇಳ್ದಂಗೆ ಇಟ್ಸ್ ಅವ್ರು ಅವಾಗ ಹೇಳಿದಾಗ ನಾನು ಮೇನ್ ರೀಸನ್ ನಾನೇನಕ್ಕೆ ರಿಯಾಕ್ಟ್ ಮಾಡಿಲ್ಲ ಅನ್ನೋದೇ ರೆಸ್ಪೆಕ್ಟ್. Because ಒಬ್ಬ ಕಂಟೆಸ್ಟೆಂಟ್ ನಮ್ಮ ಜೊತೆ ಇಷ್ಟೊಂದು ದಿವಸ ಕಳೆದಿರುವಂಥ ಕಂಟೆಸ್ಟೆಂಟ್ ಮನೆಯಿಂದ ಹೊರಗಡೆ ಕಾಲಿಡ್ತಿದ್ದಾರೆ ಅಂದರೆ ಅವಾಗ ನಾವು ಅವ್ರಿಗೆ ಕೊಡಬೇಕಾಗಿರೋದು respect. With a lot of respect ನಾವು ಕಳ್ಸ್ಕೊಡ್ಬೇಕು. ಅದನ್ನ ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು. ಆ್ಯಂಡ್ ಅವ್ರು ಯಾವ ಥರ ನಮಗೆ ಕೊಡ್ತಾರೋ ಅವ್ರು ಹೊರಡ್ಬೇಕಿದ್ರೆ ಅವ್ರು ನೊಂದ್ಕೊಂಡು ಮೋಸ್ಟ್ಲಿ ಆ ಥರ ಮಾತಾಡಿದ್ರು ನನಗೆ ಗೊತ್ತಿಲ್ಲ. ಬಟ್ ನನ್ನ ಕೈಲಿ ಅವಾಗಲೂ ಇದ್ದಿದ್ದೇನು ಅಂದರೆ ರೆಸ್ಪೆಕ್ಟ್. ಆ್ಯಂಡ್ ನಾನು ಅದು ಕೊಟ್ಟೆ ನನ್ನ ಕಡೆಯಿಂದ. ಅವ್ರಿಗೆ ಅದನ್ನ ತಗೊಳಕ್ಕಾಗತ್ತೋ ಬಿಡೋಕ್ಕಾಗತ್ತೋ, ಯಾವ ಥರ ಟ್ರೀಟ್ ಮಾಡೋಕ್ಕಾಗತ್ತೋ ಅವ್ರಿಗೆ ಬಿಟ್ಟಿರೋದು. ಶೃಂಗೇರಿ ಹೆಸರು ತಗೊಂಡ್ರು, ಸಿ ಶೃಂಗೇರಿ ಆಗಲಿ ಯಾವುದೇ ಊರಾಗಲಿ, ರೆಸ್ಪೆಕ್ಟ್ ನಾವು ಕಲಿಯಂಥದ್ದು ಊರಿಂದ ಅಲ್ಲ, ಕುಡಿಯೋಂಥ ನೀರಿಂದ ಅಲ್ಲ, ಅದು ಬರೋದು ನಾವು ಹೇಗೆ ಹುಟ್ಟು ಬೆಳೆದು ಬಂದಿದ್ದೀವೋ ಅದರಲ್ಲಿ. ನಮ್ಮ ಅಪ್ಪ ಅಮ್ಮ ನಮಗೆ ಏನು ಕಲ್ಸಿದಾರೋ, ನಮ್ಮ ಟೀಚರ್ಸ್ ನಮಗೆ ಏನು ಕಲ್ಸಿದಾರೋ ಅದರಿಂದ ನಾವು ಕಲಿತೀವಿ. ಆ್ಯಂಡ್ ನಮ್ಮ ವ್ಯಕ್ತಿತ್ವ ಆಗುತ್ತೆ ಅದು. ಅವ್ರಿಗೆ ಕೊಡೋಕೆ ಬರಲ್ಲ ಅಂದರೆ ಅವ್ರಿಗೆ ಬಿಟ್ಟಿದ್ದು, ನನಗೆ ಬರುತ್ತೆ, ನಾನು ಕೊಡ್ತಾನೆ ಇರ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.